ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ನಮ್ಮ ಸಂಸ್ಕೃತಿಯ ಪವಿತ್ರ ಹಬ್ಬವಾದ ತುಳಸಿ ವಿವಾಹ ಮತ್ತು ತುಳಸಿ ಪೂಜೆಯ ಮಹತ್ವವನ್ನ ತಿಳ್ಕೊಳ್ಳೋಣ. ತುಳಸಿ ವಿವಾಹವನ್ನ ಸಾಮಾನ್ಯವಾಗಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ ಆಚರಿಸಲಾಗುತ್ತೆ. ಈ ದಿನ ತುಳಸಿ ದೇವಿಯನ್ನ ಶಾಲಿಗ್ರಾಮ ಶ್ರೀ ವಿಷ್ಣುವಿನೊಂದಿಗೆ ವಿವಾಹ ಮಾಡಲಾಗುತ್ತೆ. ಇದು ದೈವಿಕ ವಿವಾಹವಾಗಿದ್ದು ದೇವರ ವಿವಾಹದ ಶುಭಾರಂಭ ಎಂದು ಪರಿಗಣಿಸಲಾಗುತ್ತೆ. ಈ ದಿನದಿಂದ ಹಿಂದೂ ಮದುವೆ ಕಾಲ ಪ್ರಾರಂಭವಾಗುತ್ತೆ ಅನ್ನೋದು ನಂಬಿಕೆ. ತುಳಸಿ ದೇವಿಯನ್ನ ಲಕ್ಷ್ಮೀ ದೇವಿಯ ಅವತಾರ ಎಂದು ಪೂಜಿಸ್ತೀವಿ. ತುಳಸಿ ಸಸ್ಯವು ನಮ್ಮ ಮನೆಯ ಶುದ್ಧತೆಯ ಸಂಕೇತ, ಆರೋಗ್ಯದ ಆಧಾರ ಮತ್ತು ಭಕ್ತಿಯ ಪ್ರತೀಕವಾಗಿದೆ. ತುಳಸಿ ಎಲೆಗಳು ವಿಷ್ಣು ಭಕ್ತಿಗೆ ಅತ್ಯಂತ ಪ್ರಿಯವಾದವು. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಸಂಪೂರ್ಣವಾಗುವುದಿಲ್ಲ ಅನ್ನೋ ನಂಬಿಕೆ ಇದೆ. ತುಳಸಿ ಪೂಜೆಯ ಮಹತ್ವ ಅನೇಕ. ಇದು ಪರಿಸರ ಶುದ್ಧತೆಗೆ ಸಹಾಯವಾಗುತ್ತದೆ, ಮನೆಗೆ ಶಾಂತಿ ಮತ್ತು ಸಮೃದ್ಧಿ ತರುತ್ತದೆ ಮತ್ತು ನಮ್ಮ ಮನಸ್ಸಿನ ಭಕ್ತಿ ಮತ್ತು ಶಾಂತಿ ತುಂಬುತ್ತದೆ. ಧನ್ಯವಾದಗಳು.